ನಮಸ್ಕಾರ ಸ್ನೇಹಿತರೆ, ಈಗ ಆನ್‌ಲೈನ್ ವಂಚನೆ ಜಾಸ್ತಿ ಆಗ್ತಾಯಿದೆ. ಓಟಿಪಿ, ಡಿಜಿಟಲ್ ಬಂಧನ, ವಾಟ್ಸಪ್ ಲಿಂಕ್ ವಂಚನೆಗಳಾದ ಮೇಲೆ ಇವಾಗ ಕರೆ ಜೋಡಣೆ ವಂಚನೆ ಕೂಡ ಸ್ಟಾರ್ಟ್ ಆಗಿದೆ. ಇದು ಹೊಸ ಮೋಸ ಭಾಳ ವಿಭಿನ್ನವಾಗಿದೆ. ಈ ಬಗ್ಗೆ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಎನ್‌ಪಿಸಿಐ ಯುಪಿಐ ಬಳಸೋರಿಗೆ ಜಾಗೃತಿಯ ಎಚ್ಚರಿಕೆಯ ಸಂದೇಶವನ್ನು ಈಗಾಗಲೇ ಕಳಿಸ್ಕೊಡ್ತಾ ಇದೆ. ಇದು ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಫೋನ್ಗೆ ಒಂದು ಕಾಲ್ ಬರುತ್ತೆ. ಅದರಲ್ಲಿ ನಿಮಗೆ ಕೆಲಸ ಕೊಡಿಸೋದಾಗಿ, ಲಕ್ಕಿ ಡ್ರಾ ಆಗಿದೆ ಅಂತ ಹೇಳೋದಾಗಿರ್ಬೋದು, ಪಾರ್ಸಲ್ ಬಂದಿದೆ ಅಂತ ಹೇಳೋದಾಗಿರ್ಬೋದು, ಸರ್ಕಾರಿ ಕಚೇರಿಯಿಂದ ನಿಮ್ಮ ದಾಖಲೆ ಚೆಕ್ ಮಾಡಬೇಕು ಅಂತ ಹೇಳ್ತಾರೆ, ಬ್ಯಾಂಕ್ ಖಾತೆ ಡೀಟೇಲ್ಸ್ ಅಪ್ಡೇಟ್ ಮಾಡೋದಿದೆ ಅಂತ ನಿಮಗೆ ಆಮಿಷ ತೋರಿಸ್ತಾರೆ. ಮಾತಾಡ್ತಾ ಇರಬೇಕಾದ್ರೆ ನಿಮಗೆ ಇನ್ನೊಂದು ಕಾಲ್ ಕನೆಕ್ಟ್ ಆಗುತ್ತೆ, ಅದನ್ನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಕನೆಕ್ಟ್ ಮಾಡಿರ್ತಕ್ಕಂಥ ಕಾಲನ್ನು ನೀವು ಏನಾದರೂ ಆ ಕಾಲ್ ರಿಸೀವ್ ಮಾಡಿ ಕನೆಕ್ಟ್ ಮಾಡಿಕೊಂಡ್ರೆ ನಿಮ್ಮ ಓಟಿಪಿ ವಂಚಕರ ಕೈಗೆ ಸೇರುತ್ತೆ. ನೀವು ಕಾಲ್ ಕನೆಕ್ಟ್ ಮಾಡಿದ ತಕ್ಷಣ ಓಟಿಪಿ ಅವರ ಕೈ ಸೇರಿ ನಿಮ್ಮ ಖಾತೆಯಿಂದ ದುಡ್ಡು ಎಗರಿ ಹೋಗುತ್ತೆ. ಹಾಗಾದರೆ ಇದರಿಂದ ರಕ್ಷಣೆ ಹೇಗೆ ಪಡಿಬೇಕು? ಯಾವ ಅಪರಿಚಿತ ಕಾಲ್ ಕೂಡ ಕನೆಕ್ಟ್ ಮಾಡಬೇಡಿ, ಯಾರಿಗೂ ಓಟಿಪಿ ಶೇರ್ ಮಾಡಬೇಡಿ. ಸ್ಪ್ಯಾಮ್ ಕಾಲ್ ಪತ್ತೆ ಹಚ್ಚುವ ವ್ಯವಸ್ಥೆ ಪ್ರತಿಯೊಂದು ಮೊಬೈಲಲ್ಲಿ ಈಗ ಇದೆ. ಆ ಸ್ಪ್ಯಾಮ್ ಕಾಲ್ ಅಂತ ಕಂಡು ಬಂದ ತಕ್ಷಣ ಆ ಫೋನನ್ನೇ ಎತ್ತಕ್ಕೆ ಹೋಗಬೇಡಿ. ಈ ರೀತಿ ಮೋಸದ ಕಾಲ್ಗಳು ಬಂದರೆ ಬ್ಯಾಂಕ್ ಮತ್ತು ಸೈಬರ್ ಪೊಲೀಸ್ 1930ಗೆ ಕಂಪ್ಲೇಂಟ್ ಮಾಡಿ. ಎನ್‌ಪಿಸಿಐ ರೂಲ್ಸ್ ಫಾಲೋ ಮಾಡಿ. ಬ್ಯಾಂಕ್ ಡೀಟೇಲ್ಸ್ನ ಯಾರಿಗೂ ಕೊಡಬೇಡಿ. ನಿಮ್ಮ ಹಣ ಮತ್ತು ನಿಮ್ಮ ಕಷ್ಟದ ದುಡಿಮೆಯನ್ನು ಸುರಕ್ಷಿತವಾಗಿ ಇಡಿಸಿ. Thank you.